ಹಸಿ ಖರ್ಜೂರ ಒಣ ಖರ್ಜೂರದಷ್ಟು ವ್ಯಾಪಕವಾಗಿ ಬಳಕೆಯಲ್ಲಿಲ್ಲ. ಹಸಿ ಖರ್ಜೂರದ ಲಭ್ಯತೆಯು ವಿರಳ. ಇತ್ತೀಚೆಗೆ ಹಸಿ ಖರ್ಜೂರದ ಸವಿಯನ್ನು ಸವಿಯುವ ಅವಕಾಶ ಮೊಟ್ಟ ಮೊದಲ ಬಾರಿಗೆ ದೊರಕಿತ್ತು. ಇನ್ನಷ್ಟು ಸವಿಯಬೇಕೆಂಬ ಬಯಕೆಯನ್ನು ಅದು ಮೂಡಿಸಿತ್ತು. ರಸ್ತೆ ಬದಿಯ ತಾತ್ಕಾಲಿಕ ಅಂಗಡಿಯಲ್ಲಿ ಅಂದವಾಗಿ ಜೋಡಿಸಲ್ಪಟ್ಟಿದ್ದ ಹಳದಿ ಬಣ್ಣದ ಹಸಿ ಖರ್ಜೂರ ಕರ್ಣಾನಂದಕಾರಕವೂ ಆಗಿತ್ತು. ಹಸಿ ಖರ್ಜೂರ ಹಲವಾರು ಆರೋಗ್ಯದಾಯಕ ಗುಣಗಳನ್ನು ಹೊಂದಿದೆ. ಇದರಲ್ಲಿನ ನಾರಿನಾಂಶವು ಮಲಬದ್ಧತೆಯ ನಿವಾರಣೆಗೆ ಸಹಕಾರಿಯಾಗಿದೆ. ಮೆಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂ ಅಂಶಗಳಿಂದಾಗಿ ಇದು ನರಮಂಡಲವನ್ನು ಆರೋಗ್ಯವಾಗಿರಿಸಲು ಸಹಕಾರಿಯಾಗಿದೆ. ಜೀವಸತ್ವಗಳಿಂದ ತುಂಬಿದ ಹಸಿ ಖರ್ಜೂರದ ಸೇವನೆಯಿಂದ ಕೂದಲು ಉದುರುವುದನ್ನು ತಡೆಯಬಹುದು ಹಾಗೂ ಚರ್ಮದ ಕಾಂತಿಯನ್ನು ಹೆಚ್ಚಿಸಬಹುದು ಎಂದು ಹೇಳಲಾಗುತ್ತದೆ. ಹಸಿ ಖರ್ಜೂರದಲ್ಲಿನ ಕಬ್ಬಿಣದ ಅಂಶ ರಕ್ತಹೀನತೆಯನ್ನು ಹೋಗಲಾಡಿಸಲು ಶಕ್ತವಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.